ಓಂ ಶ್ರೀ ಶ್ರೀಗುರು ನಮಃ ಯಾವತ್ತು ಇಳ್ಕಲ್ ಹಾಗೂ ಸುತ್ತಮುತ್ತಲಿನ ಸಮಸ್ತ ನಾಗರಿಕರಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ ಇವತ್ತಿನ ನಮ್ಮ ಇಳ್ಕಲ್ ಮಹಾನಗರಕ್ಕೆ ರಾಜ್ಯದಲ್ಲೇ ಒಂದು ಮನೆ ಮಾತಾದಂಥ ಶ್ರೀಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲು ಈ ಕಂಪನಿಯು ನಮ್ಮ ಇಳ್ಕಾಲ್ ನಗರಕ್ಕೆ ಆಗಮಿಸಿದ್ದು ತಮ್ಮೆಲ್ಲರಿಗೂ ಗೊತ್ತಿರುವ ವಿಷಯ ಇದೇ ಬಸವೇಶ್ವರ ಸರ್ಕಲ್ ಹತ್ತಿರ ಹತ್ತಿರವಿರುವ ಶ್ರೀಯುತ ಮಹೇಶಪ್ಪ ಸಜ್ಜನ್ ಇವರ ಜಾಗೆಯಲ್ಲಿ ನಾಳೆ ದಿನಾಂಕ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಿಂದ ಶುಭಾರಂಭ ಸಾಯಂಕಾಲ ಆರು ಗಂಟೆಗೆ ನೆರವೇರ್ತಾ ಇದೆ ಈ ನಾಟಕದ ಉದ್ಘಾಟನೆಗೆ ನಾಡಿನ ಹೆಸರಾಂತ ಕಲಾಪೋಷಕರ ಮಠ ಪೂಜಾ ಸಿದ್ದನಕೊಳ್ಳದ ಶ್ರೀ ಶಿವಕುಮಾರ್ ಮಹಾಸ್ವಾಮಿಗಳು ನಾಟಕದ ಉದ್ಘಾಟನೆ ನೆರವೇರಿಸಲಿದ್ದಾರೆ ಅದೇ ರೀತಿ ನಮ್ಮ ಶ್ರೀ ಗುರು ಮನಿಪ್ರ ಗುರು ಮಹಾಸ್ವಾಮಿಗಳು ಚಿತ್ತರ್ಗಿ ಸಂಸ್ಥಾನ ಮಠ ಎಳಕಲ್ ಪೂಜರು ಕೂಡ ಆಗಮಿಸ್ತಾ ಇದ್ದಾರೆ ಅದೇ ರೀತಿ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಮುನಗುನ್ಮತ ಕ್ಷೇತ್ರದ ಜನಪ್ರಿಯ ಶಾಸಕರು ಸನ್ಮಾನ ಶ್ರೀ ವಿಜಯಾನಂದ್ ಎಸ್ ಕಾಶಪ್ನವರು ಕೂಡ ಆಗಮಿಸಲಿದ್ದು ತಾವೆಲ್ಲರೂ ಸಮಸ್ತ ಕೆಳಕಲ್ಲಿನ ಎಲ್ಲ ಕಲಾಭಿಮಾನಿಗಳು ಹಾಗೂ ಸಂಘ ಸಂಸ್ಥೆಗಳು ಈ ಒಂದು ನಾಟಕ ಬಹಳ ಬನಶಂಕರಿಯಲ್ಲಿ ಒಂದು ಜಾತ್ರೆ ಅತಿ ಯಶಸ್ವಿಯ ಪ್ರದರ್ಶನ ಕಂಡಂಥ ನಾಟಕ ಸುಮ್ಮನೆ ಸುಂದರಿ ಎಂಬ ಈ ನಾಟಕ ಬಹಳ ಯಶಸ್ವಿಯಾಗಿ ನಡೀತು ತದನಂತರ ಅವರು ಎರಡು ಮೂರು ಊರುಗಳಲ್ಲಿ ಕ್ಯಾಂಪ್ ಮಾಡಿದಾಗ ಸಂಸ್ಥೆ ಬಹಳ ನಷ್ಟದಲ್ಲಿ ಅನುಭವಿಸಿ ಪಾಪ ಅವ್ರ ಮಾಲೀಕರು ಇವತ್ತು ನಮ್ಮ ಇಲ್ಕಾಲ್ ನಗರ ಅಂದರೆ ಒಂದು ಕಲೆಯ ತೋರೂರು ಈ ಇಲ್ಕಾಲ್ ನಗರದಲ್ಲಿ ಎಲ್ಲ ತಮಗೆ ಗೊತ್ತ ಯಾಕೆ ಕಲಾವಿದರಂದರೆ ಎಲ್ಲರೂ ಒಂದು ಇದನ್ನು ನೋಡೋಂಥ ಹಿಂದೆ ನಮ್ಮ ಲಾಟಿ ಗುಂಡಪ್ಪನವ್ರಂಥವರು ಶಂಕರಪ್ಪ ಪುಟ್ಟಿಯವರು ನಮ್ಮ ಕಟಂಬಲಿ ಅಂತವರು ಶ್ರೀಮತಿ ಗುರುಮ ರಂಗಮ್ಮ ಅವರು ಇರ್ಬೋದು ಬಾರಿಗಿಡ ಲಕ್ಷ್ಮೀಬಾಯಿ ಇರ್ಬೋದು ಜನತ್ ಬೇಗಮ್ ಅಂತವ್ರು ಇಂಥ ಎಲ್ಲ ಕಲಾವಿದರನ್ನ ಒಳಗೊಂಡಿರ್ತಕ್ಕಂಥ ಒಂದು ಈ ನಗರ ಇಂಥ ನಗರಕ್ಕೆ ಈ ಒಂದು ಸಂಸ್ಥೆ ಆಗಮಿಸಿದೆ ತಾವೆಲ್ಲರೂ ತನು ಮನ ಧನದಿಂದ ಆ ಸಂಸ್ಥೆಯ ನಮ್ಮೂರಲ್ಲಿರುವವರೆಗೂ ಈ ಶ್ರೀ ಗುರು ಕುಮಾರೇಶ್ವರ ನಾಟ್ಯ ಸಂಘ ಕಲ್ಲೂರು ಈ ಕಂಪ್ನಿ ನಮ್ಮದು ಇದರಲ್ಲಿ ಅಭಿನಯಿಸತಕ್ಕಂಥ ಎಲ್ಲ ಕಲಾವಿದರು ನಮ್ಮೂರು ಎಂಬ ಭಾವನೆಯಿಂದ ಆ ಸಂಸ್ಥೆಯನ್ನು ಮೂರಲ್ಲಿರುವ ತಾವೆಲ್ಲರೂ ತನು ಮನದನದಿಂದ ಸಹಾಯ ಸಹಕಾರ ಮಾಡಿ ಅವ್ರು ಮತ್ತೆ ನಗನಾಗುತ್ತಾ ಮುಂದೆ ಊರಿಗೆ ಪ್ರಯಾಣ ಹೋಗುವಂತೆ ನಾರಾಯಣವೆಲ್ಲರು ಮಾಡೋಣ ಅಂತೇಳಿ ಅಷ್ಟಿ ಒಂದೆರಡು ಮಾತು ಕೊಡ್ತಾನೆ ಈಗ ಕಂಪನಿಯ ಮಾಲೀಕರು ಮಾತಾಡ್ತಾರೆ ಎಲ್ಲರಿಗೆ ನಮಸ್ಕಾರ ಪ್ರಥಮ ಬಾರಿಗೆ ಇದೇ ನಿಮ್ಮ ಇಳಕಲ್ ಮಹಾನಗರಕ್ಕೆ ಗದಗ ಜಿಲ್ಲೆಯ ಗದಗ ತಾಲೂಕಿನ ಕಲ್ಲೂರು ಗ್ರಾಮದ ಈ ಸಂಸ್ಥೆ ಶ್ರೀಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಅಂತ ಹತ್ತೊಂಬತ್ತು ನೂರ ಅರವತ್ತೈದರಲ್ಲೇ ಈ ಪ್ರಾರಂಭ ಆದ ನಮ್ಮ ಸಂಸ್ಥೆ ಮಾನು ಕಲಾವಿದರು ತಮ್ಮ ತಂದೆಯರು ಬಸಪ್ಪ ತಂಡೀರಂತ ಹಿಂದೆ ಹಾಗೂ ಹಲವಾರು ಕಂಪ್ನಿ ಎಲ್ಲ ಕಂಪನಿಯಲ್ಲಿ ದುಡಿದಂಥ ನಮ್ಮ ಕೈಗರು ಈ ಸಂಸ್ಥೆ ಕಟ್ಟಿದ್ದಾರೆ ಅದನ್ನೇ ನಾವು ಒಂಬತ್ತು ಮಂದಿ ಅಣ್ಣ ತಮ್ಮರು ರಂಗಭೂಮಿಯೇ ನಂಬಿ ನಂಬಿಕೊಂಡು ಹೋಗ್ತಾ ಇದ್ವಿ ಅದಕ್ಕಾಗಿ ಹಿಂದೆ ನಮ್ಮ ಅಪ್ಪರು ಬಂದಿದ್ರು ಅದು ಯಾವ ಕಾಲ ಅಂತ ನಮಗೆ ಗೊತ್ತಿಲ್ಲ ಈಗ ನಾವು ಕಂಡಂಗೆ ಇದ್ದಾಗ ಒಂದು ಇಪ್ಪತ್ತೈದು ವರ್ಷ ಆಯಿತು ಎಲ್ಲ ಕಲಾವಿದರು ಗೊತ್ತು ಈ ಸಂಸ್ಥೆದಲ್ಲೂ ಹಳೆಯ ಕಲಾವಿದರು ಈ ಕಂಪ್ನಿಯಲ್ಲಿ ದುಡ್ದವರ ಇದ್ದಾರೆ ಕಾಶಿಂಬಿ ಅಂತವರು ಆಮೇಲೆ ಉಪಾರಾಣಿ ಅವರು ನಾಯಕರು ಇನ್ನು ಹಳ ಹುಳು ಹಬ್ಬರು ಕಲಾವಿದರು ಬಂದಿದ್ರು ಇಲಕಲ್ಲ ಅಂತಾರೆ ನಾವು ಬಂದಿದ್ದು ಪ್ರಥಮ ಇಲ್ಲಿ ಸಂಸ್ಥೆ ಯಾಕಂದರೆ ಎರಡು ಮೂರು ಕ್ಯಾಂಪ್ ಲುಶನ್ ಆದಕ್ಕ ಇಲ್ಕಲ್ಲ ಆಯ್ಕೆ ಮಾಡಿದ್ವಿ ಯಾಕಂದರೆ ಕಲಾವಿದರಿಗೆ ತವರು ಮನೆ ಇಲಕಲ್ ಯಾವುದೇ ಕಂಪ್ನಿ ಬಂದರೂ ನಾವು ಕೇಳ್ತೀವಿ ಹಲವಾರು ಕಂಪ್ನಿ ಮಾಲೀಕರು ದೇ ಭಾರಿ ಪ್ರೋತ್ಸಾಹ ಕೊಟ್ಟರು ಪಾಚಂದ್ರೆ ನಾಟಕಕ್ಕಾಗಿ ಇದು ಪ್ರಥಮ ಇಲ್ಲಿ ಒಂದು ಥಿಯೇಟರ್ ಇತ್ತು ಒಂದು ಎರಡು ಮೂರು ತಿಂಗಳು ಚಲೋ ಆಗ್ಬೋದು ಅಂತ ಬಂದಿದ್ದೀವಿ ತಮ್ಮೆಲ್ಲರ ಆಶೀರ್ವಾದ ಇರಲಿ ನಾಳೆ ಪ್ರಾರಂಭ ಆಯಿತು ಆರು ಗಂಟೆಗೆ ಇದಕ್ಕಾಗಿ ನಮ್ಮ ಸಿದ್ಧಂಥ ಅಜ್ಜರು ಸ್ವಾಮಿಗಳು ಹಾಗೆ ಇಲ್ಲಿಯ ಕಲಾ ಪ್ರೇಮಿಗಳಾದಂಥ ಕಲಾವಿದರಿಗೆ ಆಶ್ರಯ ನೀಡುವಂಥ ಎಮ್ ಎಲ್ ಎ ಸಾಹೇಬರು ಬರ್ತಾ ಇದಾರೆ ಹಲವಾರು ಗಣ್ಯ ವ್ಯಕ್ತಿಗಳು ಹೇಳಿದ್ವಿ ಯಾಕಂದರೆ ನಮ್ಮದು ಥಿಯೇಟ್ರ್ ಬರೋದು ಇಲ್ಲಿ ಮಾಡೋದು ಲೇಟ್ ಆಗಿಬಿಟ್ಟು ಅದಕ್ಕಾಗಿ ನಾಳೆ ಆರು ಗಂಟೆಗೆ ಒಂದೇ ಶೋ ಮಾಡ್ತಾ ಇದ್ವಿ ಪ್ರತಿದಿನ ಎರಡು ಆಟ ದಯವಿಟ್ಟು ಕಲಾಭಿಮಾನಿಗಳಿಗೆ ತಾವೆಲ್ಲರೂ ಆಶೀರ್ವಾದ ಮಾಡಿ ರಂಗ ಕಲೆಯನ್ನು ಉಳಿಸಿ ನಂಗ ಪೂಜೆ ಹೂಡಿಸ್ಲಿ ಟಿಕೆಟು ಆಮೇಲೆ ವಿಶೇಷವಾಗಿ ನಾವು ಯಾವುದೇ ಹುಡುಗೋದ್ರೂ ನೂರ ಐವತ್ತು ನೂರ ಇಪ್ಪತ್ತು ರೂಪಾಯಿ ಟಿಕೆಟ್ ತಳಗೆ ನಡೆಯಲಿಲ್ಲ ಅಂದ್ರೆ ಕಂಪ್ನಿ ಖರ್ಚಿನೇ ಅಷ್ಟಿರ್ತಕ್ಕಿದೆ ಆದರೂ ಈಗ ಮಳೆಗಾಲ ಬದುಕೋದು ಕಷ್ಟ ಆಗೈತಿ ಅದಕ್ಕಾಗಿ ಇಲ್ಲಿ ಪೂರ್ತಿ ರಿಯಾಯಿತಿ ದರ ಮಾಡಿದ್ವಿ ಉಳಕಿದ್ದ ಜನಕ್ಕೆ ಗಂಡು ಮಕ್ಕಳ ಉಳಕಿದ್ದ ಜನಕ್ಕೆ ನೂರು ರೂಪಾಯಿ ಹೆಣ್ಣು ಮಕ್ಕಳಿಗೆ ಐವತ್ತು ರೂಪಾಯಿ ಅಂದರೆ ನಮ್ಮ ನಾಡು ತಾಯಿ ನಾಡು ಅಂತ ತಾಯಂದ್ರಿಗೆ ಐವತ್ತು ಮಾಡಿಬಿಡೋಣ ಅಂದ್ರೆ ಸ್ವಲ್ಪ ಜನ ಬಂದರೆ ಅವರಿಂದ ಎಲ್ಲರೂ ಬರ್ತಾರೆ ಅಂದರೆ ರಂಗಭೂಮಿ ಬರ್ಬರ್ತಾ ಈಗ ಏನಾಗಿಬಿಟ್ಟರೆ ನಸೀಶು ಹೋಗ್ತಾ ಇದೆ ಒಂದು ಯಾವುದೇ ಊರಿಗೆ ಹೋಗಲಿ ಎಲ್ಲೋ ಒಂದು ಗ್ರಾಮೀಣದಲ್ಲಿ ರಂಗಭೂಮಿ ಉಳಿಯೋಕೋತೀವಿ ಈ ಸಿಟಿಯಲ್ಲಿ ಈಗ ಮುದ್ದೆ ಬೇಳದಿಂದ ಬಂದ್ವಿ ನಾವು ಒಂದು ತಿಂಗಳಿದ್ರೂ ಕರೆದ್ವಿ ಏನೂ ಅಲ್ಲಿ ಪ್ರೋತ್ಸಾಹ ಸಿಗಲಿಲ್ಲ ಜನನೇ ಬರಲಿಲ್ಲ ಒಂದು ಸ್ವಲ್ಪ ಹೆಣ್ಮಕ್ಳೇ ನೋಡಿದ್ರು ನಾಟಕ ಹನ್ನೆರಡು ಪರ್ಸೆಂಟೇಜ್ ನೋಡಿದರು ಅದಕ್ಕೆ ನಿಮ್ಮನ್ನೇ ಈ ಸಂಸ್ಥೆ ನಡ್ಕೊಂಡು ಬಂದಿದೆ ದಯವಿಟ್ಟು ಇಲ್ಕಲ್ಲು ಹಾಗೂ ಸುತ್ತಮುತ್ತಿನ ಕಲಾಭಿಮಾನಿಗಳು ದಯವಿಟ್ಟು ರಂಗ ಕಲೆ ಉಳಿಸ್ರಿ ರಂಗ ಮುಂದೂಡಿಸಿ ಯಾಕಂದರೆ ಈ ನಾಟಕನು ಬಂಗಾರದಂಥ ನಾಟಕ ಇದೆ ಈಗ ಕೇಳೋರಿಗೆ ಬಂದರ ನೋಡ ಬಂಗಾರಂಥ ಒಂದು ಸಬ್ಜೆಕ್ಟುಂದರೆ ಮಹೇಶ್ ಕಲ್ಲುಳಂತ ಅದ್ಭುತವಾಗಿ ಬರತ್ತೆ ಸಾಹಿತ್ಯ ಆಮೇಲೆ ಇದು ಕಾಲ್ಪನಿಕ ನಾಟಕ ಅಲ್ಲ ಕಾಲ್ಪನಿಕ ನಾಟಕ ಅಂದರೆ ಹಿಂದೆ ಕವಿಗಳು ನಮ್ಮವರು ಬರ್ತಿದ್ರು ಅಲ್ಲಿ ಹಂಗಾಯ್ತು ಹಿಂಗಾಯ್ತು ಅಂತ ಇದು ಕರ್ನಾಟಕ ಮಹಾರಾಷ್ಟ್ರಿ ಬಾಂಡ್ರೆಲೆ ಅಂದರೆ ಕವಿ ಅಲ್ಲೇ ನಮ್ಮ ಚಿಕ್ಕೋಡಿ ತಾನು ಅಲ್ಲೇ ಹೊಳೆ ದಾಟಿದ ಮಹಾರಾಷ್ಟ್ರ ಈ ಕಡೆ ಕರ್ನಾಟಕ ಚಿಕ್ಕೋಡಿ ತಾನು ಅಲ್ಲಿ ನಡೆದ ಸತ್ಯ ಘಟನೆ ಈ ನಾಟಕ ಇದನ್ನು ಅಲ್ಲೇ ಹೇಳೋರು ಅಂತ ಕೇಳಿಕೊಂಡು ಒಳ್ಳೆಯ ಅದ್ಭುತವಾಗಿ ಬರೆದಿದ್ದಾರೆ ಎಲ್ಲ ಕಡೆ ಮಿನಿಮಮ್ ಒಂದು ಒಂದೊಂದು ಊರಲ್ಲಿ ನೂರು ಇನ್ನೂರು ಪ್ರಯೋಗ ಆಡಿದ್ವಿ ಇಲ್ಲೇ ಮನೆ ಮದ್ದೆ ಅಷ್ಟೇ ಒಂದು ನಾಲ್ಕು ಪ್ರಯೋಗ ಆಡಿದ್ವಿ ನಮ್ಮ ಅಲ್ಲಿ ಅದಕ್ಕೆ ತಾವೆಲ್ಲರೂ ಸಹಕಾರ ನೀಡಿ ನಾಳೆ ಬರುವ ಎಲ್ಲ